ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಹೊಸದಾದ ಮಾವಿನ ಹಣ್ಣಿನ ರೆಸಿಪಿನ ಸುಲಭವಾಗಿ ಮನೆಯಲ್ಲಿ ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೇನೆ. ಇದು ಕಾಡು ಮಾವಿನ ಹಣ್ಣು. ಇದನ್ನು ಯಾವ ಥರ ಸುಲಭವಾಗಿ ಸಾಂಬಾರು ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೇನೆ. ನೋಡಿ, ಇಲ್ಲಿ ನಾನು ಮಾವಿನ ಹಣ್ಣಿನ ಗೊರಟೆ ಬೇರೆ ಸಿಪ್ಪೆ ಬೇರೆ ಮಾಡಿ ತೆಗೆದಿಟ್ಟಿದ್ದೇನೆ. ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಇಡ್ತಾ ಇದ್ದೇನೆ. ನೋಡಿ, ಈ ಥರ ಮಾಡಿ ಇಟ್ಕೊಳ್ಬೇಕು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ನೀರು ಹಾಕಿ, ಈ ಸಿಪ್ಪೆಗೆ ನೀರು ಹಾಕಿ ಇದರ ರಸನ ಬೇರೆಯೇ ತೆಗೆದಿಟ್ಕೊಳ್ಬೇಕು. ಈ ಸಿಪ್ಪೆನ ಹಾಕಬಾರ್ದು. ನೋಡಿ, ಈ ಥರ ಮಾಡಿ ತೆಗೆದಿಟ್ಟು. ನನ್ನ ಚಾನಲನ್ನು ಮೊದಲಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿದ್ದ ಬೆಲ್ಲೈಕನನ್ನು ಒತ್ತಿ ಆಲ್ ಅಂತ ಒತ್ತಿದರೆ ನಂದು ವೀಡಿಯೋ ಎಲ್ಲ ನಿಮಗೆ ಬರ್ತದೆ. ನೋಡಿ, ಈ ಥರ ರಸ ಬಂದಿದೆ. ನೆಕ್ಸ್ಟ್ ಈ ಉಪ್ಪು ಹಾಕಿದ್ದನ್ನು ಕೂಡ ಚೆನ್ನಾಗಿ ಕೈಯಲ್ಲಿ ಹಿಂಡ್ಕೊಳ್ಬೇಕು. ನೆಕ್ಸ್ಟ್ ನಾನು ಕೊತ್ತಂಬರಿನ ಚೆನ್ನಾಗಿ ಹುರಿದಿಟ್ಕೊಂಡಿದ್ದೇನೆ. ಸ್ವಲ್ಪ ಕಪ್ಪು ಕಲರ್ ಬರಬೇಕು. ತುಂಬ ಕೊತ್ತಂಬರಿ ಹಾಕಬೇಕಂದ್ರೆ ಒಂದು 3 ಸ್ಪೂನಾದರೂ ಕೊತ್ತಂಬರಿ ಬೇಕು. ನೆಕ್ಸ್ಟ್ ಇದನ್ನು ಮಿಕ್ಸಿ ಜಾರ್ನಲ್ಲಿ ಚೆನ್ನಾಗಿ ಪೌಡ್ರ್ ಮಾಡಿಕೊಂಡು ಬಂದಿದ್ದೇನೆ. ನೋಡಿ, ಈ ಥರ ಬ್ಲ್ಯಾಕ್ ಕಲರ್ ಬರಬೇಕು. ನೆಕ್ಸ್ಟ್ ನೋಡಿ, ನಾನು ಈ ಗೊರಟು ಇಟ್ಟಿದ್ದೇನಲ್ಲ, ಇದಕ್ಕೆ ಮೆಣಸಿನ ಹುಡಿ, ನೆಕ್ಸ್ಟ್ ಉಪ್ಪೆಲ್ಲ ಆಲ್ರೆಡಿ ಹಾಕಿಟ್ಟಿದ್ದೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಒಗ್ಗರಣೆಗೆ ಬೇಕಾದ ಬೆಳ್ಳುಳ್ಳಿನ ರೆಡಿ ಮಾಡಿಟ್ಟಿದ್ದೇನೆ. ಒಂದು 10 ಬೆಳ್ಳುಳ್ಳಿ ಪೀಸ್ ಇದ್ದರೆ ಒಳ್ಳೆಯದು. ನೆಕ್ಸ್ಟ್ ಒಗ್ಗರಣೆ ರೆಡಿ ಮಾಡುವ. ನಾನು ನೋಡಿ ಇಲ್ಲಿ ಒಗ್ಗರಣೆಗೆ ಈ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಕೆಂಪು ಬಣ್ಣ ಬರುವವರೆಗೂ ಹುರಿಬೇಕು. ನೋಡಿ ಫ್ರೆಂಡ್ಸ್, ಈ ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕಿದ್ವಲ್ಲ, ಅದು ಸ್ವಲ್ಪ ಕೆಂಪು ಬಣ್ಣ ಬರಬೇಕಾದರೆ ಈ ಸಾಂಬಾರು ತುಂಬ ರುಚಿಯಾಗಿರುತ್ತೆ. ನೆಕ್ಸ್ಟ್ ಈ ಗೊರಟು ಇದೆಯಲ್ಲ, ಮೆಣಸಿನ ಹುಡಿನ ಮಿಕ್ಸ್ ಮಾಡಿಟ್ಟಿದ್ದೆಲ್ಲ ಆಲ್ರೆಡಿ, ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹುರಿಬೇಕು. ನೆಕ್ಸ್ಟ್ ಮಾವಿನಕಾಯಿ ಸಿಪ್ಪೆಯ ರಸ ಹಾಕಿ ತೆಗೆದಿಟ್ಟಿದ್ವಲ್ವ, ಅದನ್ನು ಕೂಡ ಇದಕ್ಕೆ ಹಾಕಬೇಕು. ನೋಡಿ, ಇಲ್ಲಿ ರಸನ ನಾನು ಹಾಕ್ತಾ ಇದ್ದೇನೆ. ಈ ಥರ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ನಾನು 2 ಸಣ್ಣ ಸಣ್ಣ ಬೆಲ್ಲದ ಪೀಸ್ನ ತಗೊಂಡಿದ್ದೇನೆ. ಇದು ಪಾಲೆಕಾಡು ಜಾಗರಿ ಅಂತ ಹೇಳ್ತಾರೆ. ಇದನ್ನು ಚೆನ್ನಾಗಿ ಪುಡಿ ಮಾಡಿ ನಾನು ಸಾಂಬಾರಿಗೆ ಹಾಕ್ತಾ ಇದ್ದೇನೆ. ನೋಡಿ, ಜಾಸ್ತಿ ನೀರು ಹಾಕಲಿಕ್ಕೆ ಹೋಗಬೇಡಿ ಸಾಂಬಾರಿಗೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಆಲ್ರೆಡಿ ಹಾಕಿದ್ದೇವೆ. ನೋಡಿ, ಈ ಥರ ಚೆನ್ನಾಗಿ ತಿರುಗಿಸಬೇಕು. ನೋಡಿ ಫ್ರೆಂಡ್ಸ್, ನಾನು ಕೊತ್ತಂಬರಿ ಹುರಿದಿಟ್ಟಿದ್ದ ಹುಡಿನ ರೆಡಿ ಮಾಡಿಟ್ಟಿದ್ದೇನೆ. ಈ ಕಪ್ಪು ಹುಡಿನ ಚೆನ್ನಾಗಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಘಮ ಘಮ ಅಂತ ಪರಿಮಳ ಬರ್ತದೆ. ನೀವೊಂದ್ಸಲ ಮಾಡಿ ನೋಡಿ, ರುಚಿಕರವಾದ ಮಾವಿನಕಾಯಿಯ ಸಾರು ರೆಡಿ ಆಗ್ತದೆ. ಒಂದು ಸಲ ಮಾಡಿದರೆ ಇನ್ನೊಂದು ಸಲ ಮಾಡುವಂತಾಗ್ತದೆ. ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ ಫ್ರೆಂಡ್ಸ್.
ಇದರ ಬಗ್ಗೆ ನೀವೊಂದು ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತಾ ಇದ್ದೀನಿ ಫ್ರೆಂಡ್ಸ್. ಬಾಯ್ ಬಾಯ್, ಶುಭ ದಿನ.